My name is Abhay Gowda. I am studying grade 5.
ನೀನ್?
My name is Dhanush N. I am studying grade 5. My name is Kushal. I am studying in grade 5. My name is Mahesh. I am studying in grade 5.
Good. ಹಾಂ, ನಿಮ್ಮ ಒಂದು ಕ್ವಿಜ್ ಪ್ರಾರಂಭ ಆಗ್ತಾ ಇದೆ. ಮೊದಲನೇದಾಗಿ RCB ತಂಡಕ್ಕೆ ಈ ಒಂದು ಮೊದಲನೇ ಪ್ರಶ್ನೆ.
Song.
Song, very good. RCB ತಂಡ ಸರಿಯಾದಂತಹ ಒಂದು ಉತ್ತರವನ್ನು ಕೊಟ್ಟಿದೆ. ನೆಕ್ಸ್ಟ್ SRH ತಂಡಕ್ಕೆ ಈ ಪ್ರಶ್ನೆ.
Best.
ಹಾ?
Best.
Best, very good, good answer. ಮತ್ತೆ RCB ತಂಡಕ್ಕೆ?
Ring.
ಹಾಂ?
Ring.
Ring, very good. ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. SRH ತಂಡಕ್ಕೆ?
Bank.
ಹಾಂ?
Bank.
Bank, very good. RCB ತಂಡಕ್ಕೆ ಈ ಪ್ರಶ್ನೆ.
Tree.
Tree, very very good. ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. SRH ತಂಡಕ್ಕೆ?
Work.
Work, very good. ನೀವು ಆನ್ಸರ್ ಹೇಳಿಲ್ಲ ಅಂದರೆ ಪಕ್ಕದ ಟೀಮ್ಗೆ ಪಾಸ್ ಆಗುತ್ತೆ. ಗುಡ್. RCB ತಂಡಕ್ಕೆ?
Jump.
Jump, very good. SRH ತಂಡಕ್ಕೆ?
Long.
ಹಾಂ, ಲಾಂಗ್, ಗುಡ್. RCB ತಂಡಕ್ಕೆ?
Pink. Pink.
Pink, very good. SRH ತಂಡಕ್ಕೆ ಈ ಪ್ರಶ್ನೆ.
Skin.
Skin, wow, super. RCB ತಂಡಕ್ಕೆ ಈ ಪ್ರಶ್ನೆ.
Flag.
Flag, very very good. SRH ತಂಡಕ್ಕೆ ಈ ಒಂದು ಪ್ರಶ್ನೆ.
Girl.
Girl, good. RCB ತಂಡಕ್ಕೆ ಈ ಪ್ರಶ್ನೆ.
Fast.
ಹಾಂ?
Fast.
Fast, very good, correct ಆದ ಉತ್ತರ.
Lion.
Lion, very good.
Good.
Very good.
King.
RCB ತಂಡಕ್ಕೆ?
Water.
Very good. SRH ತಂಡಕ್ಕೆ? ಸರಿಯಾಗಿ ನೋಡಿ, ತುಂಬ ಈಸಿನಿದೆ.
Dinker.
ಸ್ವಲ್ಪ.
Dinner.
Tiger.
SRH ತಂಡ ತಪ್ಪು ಉತ್ತರವನ್ನು ಕೊಟ್ಟಿದೆ. ಇದು RCB ತಂಡಕ್ಕೆ ಪಾಸ್.
Drink.
Very good, ನಿಮಗೆ ಬೋನಸ್ ಅಂಕ. ಈಗ RCB ತಂಡಕ್ಕೆ ಈ ಪ್ರಶ್ನೆ.
Mango.
Very good. SRH ತಂಡಕ್ಕೆ?
Tomato.
No.
Month.
Month, very good.
Tiger.
Tiger, very good.
Onion.
Very good. ಅವ್ರು ಹೇಳಿಲ್ಲ ಅಂದರೆ ನಿಮಗೆ ಬರುತ್ತೆ, ನೀವು ರೆಡಿ ಇರಬೇಕು. ನೆಕ್ಸ್ಟ್ ಉತ್ತರ ಗೊತ್ತಿಲ್ವ ನಿಮಗೆ? ಟ್ರೈ ಮಾಡ್ತೀರಾ ಏನಾದರೂ?
Many.
ಹಾಂ.
Many.
ಮೆನಿನಾ? ಸ್ವಲ್ಪ ನೋಡಿ. ಉತ್ತರ ಪಾಸಾಗಿದೆ ನಿಮಗೆ, ಪ್ರಶ್ನೆ ಪಾಸಾಗಿದೆ ನಿಮಗೆ.
Money.
Money, very good. ಸಣ್ಣ ವ್ಯತ್ಯಾಸ ಅಷ್ಟೇ. ಮನಿ ಅದು, ಮೆನಿ ಅಲ್ಲ. ಈಗ ನಿಮಗೆ SRH ತಂಡಕ್ಕೆ?
Grass.
Very good. ಆ ರೀತಿ ಮಾತಾಡಿಕೊಂಡು ಆನ್ಸರ್ ಮಾಡಬೇಕು. ಗುಡ್. ನಿಮಗೆ?
Dance.
Very good. SRH ತಂಡಕ್ಕೆ?
Happy.
Very good, ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. RCB?
Zebra.
Zebra, very good. SRH ತಂಡಕ್ಕೆ?
Apple.
RCB ತಂಡಕ್ಕೆ?
Green.
Green, very good. ಈಗ ನೀನಲ್ವ ಹೇಳಿದ್ದು?
Fish. Fish.
ಯಾವುದಿದು?
Fish.
Very good. ಈಗ ಮತ್ತೊಂದು ಸುತ್ತು ನಿಮಗೆ.
Monkey.
Very good. ನಿಮಗೆ?
Friend.
ನೋಡಿ ನೋಡಿ, ಸರಿಯಾಗಿ ನೋಡಿ ಸ್ವಲ್ಪ.
Friday.
Very good. RCB ತಂಡಕ್ಕೆ?
Banana.
Very good. SRH?
Animal.
Very good. Dhanush ಟೀಮ್ಗೆ?
Monday.
Very good. Kushal ಮತ್ತು ಮಹೇಶ್ ಟೀಮ್ಗೆ?
Tomato.
Very good. Dhanush ಮತ್ತು ಅಭಯ್ ಟೀಮ್ಗೆ?
Orange.
Very good.
Doctor.
Very good. First ಅದು ಎಲ್ಲದು?
School.
Very good.
Sunday.
Very good. ತುಂಬ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ.
Rabbit.
Very very good.
Papaya.
Papaya, very good. ಸ್ವಲ್ಪ ಗಮನವಿಟ್ಟು ನೋಡಿ.
Scooter.
ಹ್ಞೂ ಹ್ಞೂ ಅವ್ರು ಹೇಳಿಲ್ಲ ಅಂದ್ರೆ ನಿಮಗೆ ಬರ್ತದೆ.
Doctor.
ಹಾಂ.
Copter.
ಕೋ ನೋ. ತುಂಬ ಸುಲಭವಾಗಿದೆ.
Carrot.
Very good. ಅವರೇ ಉತ್ತರವನ್ನು ಹೇಳಿದ್ದಾರೆ. ಗುಡ್. ಈಗ ಮಕ್ಕಳೇ, ಒಂದಷ್ಟು ಪದಗಳನ್ನ ಹೇಳ್ತೀನಿ, ಅದು ರೈಮಿಂಗ್ ವರ್ಡ್ಸು ನೀವು ಹೇಳಬೇಕು. ರೈಮಿಂಗ್ ವರ್ಡ್ಸು ಅಂದರೆ ಗೊತ್ತಲ್ವಾ? ಸ್ಕೈ ಅಂದರೆ ವೈ, ಬ್ಲೂ ಅಂದರೆ ಗ್ಲೂ ಅಂತೀವಲ್ಲ, ಆ ರೀತಿ. ಈಗ ನಾನು ಪದನ ತೋರಿಸ್ತೀನಿ, ನೀವು ಹೇಳ್ಬೇಕು. ಈಗ ಕ್ವಶನ್ನು ಲಾಸ್ಟ್ ಯಾರಿಗಾಗಿದ್ದು? ನಿನಗಾ? ಅಂದರೆ ನಿಮಗೊಂದು ಕ್ವಶನ್ ಬೇಕು. ಓಕೆ.
Cucumber. Cucumber.
Very good. ಈಗ ರೈಮಿಂಗ್ ವರ್ಡ್ಸ್ ಶುರು ಮಾಡ್ತೀನಿ ಇಲ್ಲಿಂದ. Hand.
Band.
Band, very good. Next ಈಗ ನಿಮಗೆ.
Sun.
Bun.
Bun, very good. ಈಗ ನಿಮಗೆ
Mad.
Cat.
Mad.
ತುಂಬ ಫಾಸ್ಟಾಗಿದ್ದೀರಾ, very good. Long.
Song.
Song, very good. Bend.
Rend.
ಅರ್ಥವತ್ತಾದಂಥ ಪದ ಹೇಳಬೇಕು. Bend.
Bund.
Bend.
Red. Sun.
ಗೊತ್ತಿಲ್ಲ ಅಂದರೆ ಉತ್ತರ ಪ್ರಶ್ನೆ ಪಾಸ್ ಆಗುತ್ತೆ. Bend.
Send.
Very good, send. ನಿಮಗೆ fast.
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 Last.
Last, very good. ಹಾಂ, ಎಲ್ಲರೂ ಇಬ್ಬರು ಕೂಡ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ. ಈಗ ಒಂದೆರಡು ಪ್ರಶ್ನೆಗಳಿದೆ, ಉತ್ತರ ಹೇಳಬೇಕು. ಎರಡು ಆಪ್ಷನ್ಸ್ ಇದೆ, ಸುಮ್ಮನೆ ಕೂತ್ಕೊಳ್ಳೋ. ಎರಡು ಆಪ್ಷನ್ಸ್ ಇದೆ, ಎರಡರಲ್ಲಿ ಒಂದು ಉತ್ತರ, ಆಯ್ತಾ? How many colours are there in the rainbow? ಎರಡು ಆಪ್ಷನ್ಸ್ ಇದೆ, A 7 colour, B 9 colour. ನೋಡಿ.
7 color.
7 colour ಸರಿಯಾದ ಉತ್ತರ, ವೆರಿ ಗುಡ್. ನಿಮಗೆ ಪ್ರಶ್ನೆ, which of these is a wild animal? Which of these is a wild animal? Tiger ಮತ್ತೆ ಕೌ ಇದೆ, ಅರ್ಥ ಮಾಡ್ಕೊಳ್ಳಿ.
Tiger.
ಹಾಂ, ಗುಡ್. ವೈಲ್ಡ್ ಅನಿಮಲ್ ಅಂದರೆ ಕಾಡು ಪ್ರಾಣಿ. ನಿಮಗೆ ಪ್ರಶ್ನೆ, what is the gas that humans breathe? Options A oxygen, options B carbon dioxide. ಪ್ರಶ್ನೆಯನ್ನು ಸರಿಯಾಗಿ ಓದ್ಕೊಳ್ಳಿ.
Carbon dioxide.
ಉತ್ತರ ತಪ್ಪಾಗಿದೆ. ಮಾನವ ಕಾರ್ಬನ್ ಡೈಆಕ್ಸೈಡ್ ಉಸಿರಾಡ್ತಾನಾ?
Oxygen.
Oxygen ಉಸಿರಾಡೋದು. ಓಕೆ, ಇದು ಪಾಸ್ ಇಲ್ಲ, ಯಾಕಂದರೆ ಅಲ್ಲಿರೋದು ಎರಡೇ ಆಪ್ಷನ್ಸು, ಅದು ಬಿಟ್ಟರೆ ಇದಾಗಿರ್ತದೆ. ನಿಮಗೆ ಪ್ರಶ್ನೆ ಇದು, in which direction does the sun rise?
East.
East. ನಿಮ್ಮ ಉತ್ತರ ಸರಿಯಾಗಿದೆ. ಗುಡ್ ಮಕ್ಕಳೇ, ಗುಡ್. ಎರಡೂ ಟೀಮ್ನವರು ಕೂಡ ತುಂಬ ಉತ್ತಮವಾಗಿ ಚೆನ್ನಾಗಿ ಆನ್ಸರ್ ಮಾಡಿದ್ದೀರಾ. ಈಗ ನಿಮ್ಮ ಮುಂದೆ ಹಲವಾರು ಬಾಕ್ಸ್ಗಳಲ್ಲಿ ಹಲವಾರು ಇಂಗ್ಲೀಷ್ ಲೆಟರ್ಗಳಿರ್ತವೆ. ಆ ಒಂದು ಇಂಗ್ಲೀಷ್ ಲೆಟರ್ಸ್ಗಳನ್ನು ಬಳಸ್ಕೊಂಡು ನೀವು ಮೀನಿಂಗ್ಫುಲ್ ವರ್ಡ್ಸ್ಗಳನ್ನ ಮಾಡಬೇಕು. ಎರಡೂ ಟೀಮ್ನವರು ಕೂಡ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಮೀನಿಂಗ್ಫುಲ್ ವರ್ಡ್ಸ್ಗಳನ್ನ ನೀವು ಬರಿತಾ ಹೋಗಿ. ಈಗ ಯಾವ ತಂಡದವರು ಹೆಚ್ಚು ಮೀನಿಂಗ್ಫುಲ್ ವರ್ಡ್ಸ್ಗಳನ್ನ ಬರೀತಾರೋ ಆ ತಂಡಕ್ಕೆ ಹೆಚ್ಚು ಅಂಕಗಳು ಬರ್ತವೆ. ಈಗ ನೀವು ಪ್ರಾರಂಭ ಮಾಡಬಹುದು.
ಓಕೆ, ನಿಮ್ಮ ಸಮಯ ಈಗ ಮುಕ್ತಾಯ ಆಗಿದೆ. ನೀವು ಬರೆದಿರ್ತಕ್ಕಂತಹ ವರ್ಡ್ಸ್ಗಳಲ್ಲಿ ಧನುಷ್ ತಂಡ 10 ಸರಿಯಾದ ಉತ್ತರಗಳನ್ನು ಬರೆದಿದ್ದರೆ, ಕುಶಾಲ್ ತಂಡ 11 ಸರಿಯಾದ ಉತ್ತರಗಳನ್ನು ಬರೆದಿರ್ತಾರೆ. Okay, very good. ಎರಡೂ ತಂಡಗಳು ಕೂಡ ತುಂಬ ಉತ್ತಮವಾದಂತಹ ಒಂದು ಉತ್ತರಗಳನ್ನು ನೀಡಿದ್ದೀರಾ. SRH ತಂಡವು 276 ಅಂಕಗಳನ್ನು ಪಡೆದು ಜಯ ಸಾಧಿಸಿದೆ. SRH ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಭಾಗವಹಿಸಿದಂತಹ ಎರಡೂ ತಂಡಕ್ಕೂ ಧನ್ಯವಾದಗಳು.